ಪ್ರಿಯ ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆ ವಿಷಯ ಗಣಿತ ಎಂಟನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡಿರುತ್ತದೆ. ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಮಾದರಿ ಉತ್ತರಗಳೊಂದಿಗೆ ವಿವರಣೆ ಹಾಗೂ ಸರಳವಾಗಿರ್ತಕ್ಕಂಥ ವಿಧಾನಗಳಿಂದ ಬಿಡಿಸುವ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಪ್ರಶ್ನೆ ಪತ್ರಿಕೆ ಈ ರೀತಿ ಇದ್ದು ಇದನ್ನು ನಾವು ಬಿಡಿಸೋಣ ವಿದ್ಯಾರ್ಥಿಗಳೇ. ಮೊದಲನೆಯ ಪ್ರಶ್ನೆ, ಮೇನ್ ಪ್ರಶ್ನೆ ಸಂಖ್ಯೆ ಒಂದು. ಇದರಲ್ಲಿ ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿರುತ್ತವೆ. ಅವುಗಳನ್ನು ಕೆಳಗೆ ನೀಡಿರ್ತಕ್ಕಂಥ ಸರಿಯಾದ ಉತ್ತರವನ್ನು ಆರಿಸಿ ವೃತ್ತದೊಳಗೆ ಬರೆಯಬೇಕು. ಹಾಗೂ ಒಟ್ಟು ಒಂದು ಅಂಕದ ಹದಿನಾರು ಪ್ರಶ್ನೆಗಳಿರುತ್ತವೆ ವಿದ್ಯಾರ್ಥಿಗಳೇ. ಬನ್ನಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಒಂದು, ವ್ಯುತ್ಕ್ರಮವಿಲ್ಲದಿರುವ ಭಾಗಲಬ್ಧ ಸಂಖ್ಯೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ವಿದ್ಯಾರ್ಥಿಗಳೇ, ವ್ಯುತ್ಕ್ರಮವಿಲ್ಲದಿರುವ ಒಂದು ಭಾಗಲಬ್ಧ ಸಂಖ್ಯೆ ಈ ಕೆಳಗಿನ ನಾಲ್ಕರಲ್ಲಿ ಒಂದು, ಅದು ಯಾವುದನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಇದಕ್ಕೆ ಸರಿ ಉತ್ತರ ಆಪ್ಷನ್ ಬಿ ಜೀರೋ ಸರಿಯಾಗಿರುತ್ತದೆ. ಎರಡನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ. ಈ ಕೆಳಗಿನ ಯಾವುದು ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ ಎಂದು ಕೇಳಿದ್ದಾರೆ. ಹಾಗಾಗಿ ಇದಕ್ಕೆ ಸರಿ ಉತ್ತರ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ ಉತ್ತರ, ಭಾಗಾಕಾರ ಕ್ರಿಯೆಯು ಆವೃತವಾಗಿಲ್ಲದ ಕ್ರಿಯೆಯಾಗಿದೆ. ಮೂರನೇ ಪ್ರಶ್ನೆ, ಒಂದು ನೂರ ಅರವತ್ತೊಂಬತ್ತರ ವರ್ಗದ ಬಿಡಿ ಸ್ಥಾನದ ಅಂಕಿ. ಆಪ್ಷನ್ ಎ ಒಂದು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಒಂಬತ್ತು. ವಿದ್ಯಾರ್ಥಿಗಳೇ, ಒಂದೂರ ಅರವತ್ತೊಂಬತ್ತು ಅಂದರೆ ಕೊನೆಯಲ್ಲಿ ಒಂಬತ್ತಿದೆ. ಈ ಒಂಬತ್ತರ ವರ್ಗ ಎಂಬತ್ತೊಂದಾಗುತ್ತದೆ. ಹಾಗಾಗಿ ಆ ಬಿಡಿ ಸ್ಥಾನದಲ್ಲಿ ಬರ್ತಕ್ಕಂಥ ಅಂಕಿ ಇದರಲ್ಲಿ ಇರ್ತಕ್ಕಂಥ ಉತ್ತರ ಸರಿಯಾಗಿರ್ತಕ್ಕಂಥದ್ದು ಆಪ್ಷನ್ ಎ ಸರಿಯಾಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥ ಉತ್ತರ. ಐದನೇ ಪ್ರಶ್ನೆ, ಏಳು ಎಕ್ಸ್ ವೈನ ಒಂದು ಸಜಾತಿ ಪದ. ಇದರಲ್ಲಿ ಏಳು ಎಕ್ಸ್ ವೈನ ಒಂದು ಸಜಾತಿ ಪದ ಅಂತ ಕೇಳಿದ್ದಾರೆ. ಹಾಗಾಗಿ ಇದಕ್ಕೆ ಸರಿ ಉತ್ತರ ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಯಾಕೆಂದರೆ ಎಕ್ಸ್ ಇಂಟು ವೈ ಇರಬೇಕು. ಹಾಗಾಗಿ ಆಪ್ಷನ್ ಎ ಅಲ್ಲಿ ಮೈನಸ್ ಎರಡು ಡಿವೈಡ್ ಬೈ ಮೂರು ಇಂಟು ಎಕ್ಸ್ ವೈ ಇದೆ. ಸರಿಯಾದ ಉತ್ತರ ಎ.
ಆರನೇ ಪ್ರಶ್ನೆ, ಎಕ್ಸ್ ಮತ್ತು ವಾಯ್ಗಳು ನೇರ ಅನುಪಾತದಲ್ಲಿದ್ದರೆ ಆಗ ಶೂನ್ಯವಲ್ಲದ ಒಂದು ವಾಸ್ತವ ಸ್ಥಿರಾಂಕ ಸಂಖ್ಯೆ ವಾಸ್ತವ ಸ್ಥಿರಾಂಕ ಕೆಗೆ ಯಾವುದು ಸಮನಾಗಿರುತ್ತದೆ? ಈ ಹೇಳಿಕೆ ಈ ನಾಲ್ಕು ಉತ್ತರಗಳಲ್ಲಿ ಯಾವುದು ಸಮನಾಗಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು, X divide by Y is equal to K. ಪ್ರಶ್ನೆ ಸಂಖ್ಯೆ ಏಳು, ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಇದನ್ನು ವ್ಯಾಖ್ಯಾನಿಸುತ್ತವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ಘಟನೆ ಇದಕ್ಕೆ ಸರಿಯಾದ ಉತ್ತರ. ಯಾವುದೇ ಒಂದು ಪ್ರಯೋಗವನ್ನು ಯಾದೃಚ್ಛಿಕವಾಗಿ ನಾವು ಕೈಗೊಂಡಾಗ ಒಂದು ಅಥವಾ ಹೆಚ್ಚು ಫಲಿತಾಂಶಗಳನ್ನು ನೀಡ್ತಕ್ಕಂಥ ಒಂದು ವ್ಯಾಖ್ಯಾನ ಅಂತಂದರೆ ಅದು ಒಂದು ಘಟನೆ. ಎಂಟನೇ ಪ್ರಶ್ನೆ, ಒಂಬತ್ತು ಬಾಹುಗಳಿರುವ ಒಂದು ಬಹುಭುಜಾಕೃತಿಯ ಹೆಸರು. ಒಂಬತ್ತು ಅಂದರೆ ನವ, ಭುಜ ಅಂದರೆ ಬಾಹು. ಒಂಬತ್ತು ಬಾಹುಗಳಿರುವ ಒಂದು ಬಹುಭುಜಾಕೃತಿಯ ಹೆಸರು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ನವಭುಜ. ಒಂಬತ್ತನೆಯ ಪ್ರಶ್ನೆ, ಒಂದು ಬಹುಮುಖಿಗೆ ಸಾಮಾನ್ಯ ಸಂಕ್ಷಿಪ್ತಾಕ್ಷರಗಳೊಂದಿಗೆ ಆಯ್ಲರ್ನ ಸೂತ್ರವನ್ನು ಬರಿಬೇಕಾಗುತ್ತೆ. ಇಲ್ಲಿ ಒಂದು ಬಹುಮುಖಿಗೆ ಸಾಮಾನ್ಯವಾಗಿರ್ತಕ್ಕಂಥ ಆಯ್ಲರ್ನ ಸೂತ್ರ ಯಾವುದು ಅಂದರೆ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು, F plus V equal to E plus two. ಪ್ರಶ್ನೆ ಸಂಖ್ಯೆ ಹತ್ತು, ಈ ಕೆಳಗಿನ ಸಂಖ್ಯೆಗಳಲ್ಲಿ ನೂರ ಎಂಟನ್ನು ನಿಶೇಷವಾಗಿ ಭಾಗಿಸುವ ಸಂಖ್ಯೆ. ವಿದ್ಯಾರ್ಥಿಗಳೇ, ನೀವು ಈ ನಾಲ್ಕು ಆಪ್ಷನ್ಗಳನ್ನು ಬಳಸಿಕೊಂಡು ನೂರ ಎಂಟನ್ನು ಭಾಗಿಸಿದಾಗ ನಿಶೇಷವಾಗಿ ಭಾಗವಾಗ್ತಕ್ಕಂಥ ಸಂಖ್ಯೆ ಯಾವುದು ಅನ್ನೋದನ್ನು ನಾವು ಸರಳವಾಗಿ ಕಂಡುಹಿಡಿಬೋದು ವಿದ್ಯಾರ್ಥಿಗಳೇ. ಇದಕ್ಕೆ ಸರಿಯಾದ ಉತ್ತರ ಡಿ, ಆಪ್ಷನ್ ಡಿ ಒಂಬತ್ತು ಸರಿಯಾಗಿರ್ತಕ್ಕಂಥ ಉತ್ತರ. ಹನ್ನೊಂದನೇ ಪ್ರಶ್ನೆ, ನೂರು ಇಂಟು ಎ ಪ್ಲಸ್ ಹತ್ತು ಇಂಟು ಸಿ ಪ್ಲಸ್ ಬಿಯ ಸಾಮಾನ್ಯ ರೂಪ. ಈ ಕೆಳಗಿನವುಗಳಲ್ಲಿ ಸಾಮಾನ್ಯ ರೂಪ A plus B C plus B ಇದೆ. ಹಾಗಾಗಿ ಆಪ್ಷನ್ ಬಿ ಸರಿ ಉತ್ತರ, ಎ ಸಿ ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ಹನ್ನೆರಡನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಘನ ಸಂಖ್ಯೆ ಪೂರ್ಣ ಘನ ಸಂಖ್ಯೆ ಪೂರ್ಣ ಘನ ಸಂಖ್ಯೆ ಯಾವುದು? ಎ ಆಪ್ಷನ್ ಎ ಹದಿನೇಳುನೂರ ಇಪ್ಪತ್ತೆಂಟು, ಆಪ್ಷನ್ ಬಿ ಎಂಟುನೂರ ಇಪ್ಪತ್ತೇಳು, ಆಪ್ಷನ್ ಸಿ ಎಂಟುನೂರ ಎಂಬತ್ತೆಂಟು, ಆಪ್ಷನ್ ಡಿ ಎರಡು ಸಾವಿರದ ಏಳ್ನೂರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೇಳುನೂರ ಇಪ್ಪತ್ತೆಂಟು. ಇದು ಹನ್ನೆರಡರ ಪೂರ್ಣ ಘನ ಸಂಖ್ಯೆಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು, ಸೊನ್ನೆ ಬಿಂದು ಸೊನ್ನೆ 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 ಮೂರರ ಸಾಮಾನ್ಯ ರೂಪ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಒಟ್ಟು ಐದು ಸೊನ್ನೆಗಳಿವೆ, ಬಿಂದು ಆದ ನಂತರ ಐದು ಸೊನ್ನೆಗಳಿವೆ. ಇದನ್ನು ಸಾಮಾನ್ಯ ರೂಪದಲ್ಲಿ ಬರೆದ್ರೆ ನಮಗೆ ಬರ್ತಕ್ಕಂಥ ಉತ್ತರ ಆಪ್ಷನ್ ಬಿ ಮೂರು ಇಂಟು ಹತ್ತರ ಘಾತ ಮೈನಸ್ ಆರು ಸರಿ ಉತ್ತರವಾಗಿದೆ. ಹದಿನಾಲ್ಕನೇ ಪ್ರಶ್ನೆ, ಮೂರು ಅನುಪಾತ ನಾಲ್ಕು ಅನುಪಾತದ ಶೇಕಡ ರೂಪ. ಇಲ್ಲಿ ಒಟ್ಟು ನಾಲ್ಕು ಭಾಗಗಳಿವೆ, ಅದರಲ್ಲಿ ಮೂರು ಭಾಗ ಕೊಟ್ಟಿದ್ದಾರೆ. ಅಂದರೆ ಎಪ್ಪತ್ತೈದು ಪರ್ಸೆಂಟ್, ಮೂರು ಬೈ ಫೋರ್ ಪರ್ಸೆಂಟ್, ಮೂವತ್ತ್ನಾಲ್ಕು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಎಪ್ಪತ್ತೈದು ಪರ್ಸೆಂಟ್. ಹದಿನೈದನೇ ಪ್ರಶ್ನೆ, ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶಗಳನ್ನು ತೋರಿಸುವ ನಕ್ಷೆ. ಕಾಲಾವಧಿಗಳೊಂದಿಗೆ ನಿರಂತರ ಬದಲಾವಣೆ ಹೊಂದತಕ್ಕಂಥ ದತ್ತಾಂಶಗಳನ್ನು ತೋರಿಸ್ತಕ್ಕಂಥ ನಕ್ಷೆ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಚಿತ್ರನಕ್ಷೆ, ಆಪ್ಷನ್ ಬಿ ಸ್ತಂಭಲೇಖ, ಆಪ್ಷನ್ ಸಿ ರೇಖಾನಕ್ಷೆ, ಆಪ್ಷನ್ ಡಿ ವೃತ್ತನಕ್ಷೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ರೇಖಾನಕ್ಷೆ. ಹದಿನಾರನೇ ಪ್ರಶ್ನೆ, ಮುಖಗಳ ಮೇಲೆ ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು ಮುಖದ ಮೇಲೆ ಒಂದು ಸಂಖ್ಯೆ ಬರೆದಿರುವ ದಾಳವನ್ನು ಒಮ್ಮೆ ಉರುಳಿಸಲಾಗಿದೆ. ಫಲಿತಾಂಶ ಎರಡನ್ನು ಪಡೆಯುವ ಸಾಧ್ಯತೆ. ಈ ಪ್ರಶ್ನೆ ಬಂದಿರತಕ್ಕಂಥದ್ದು ಸಂಭವನೀಯತೆ ಮೇಲೆ ಪ್ರಶ್ನೆ. ಹಾಗಾಗಿ ಒಂದು ದಾಳವನ್ನು ನಾವು ಉರುಳಿಸಿದಾಗ ಅದರ ಮೇಲೆ ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿ ಬಿಂದುಗಳಿರ್ತವೆ. ಅದರಲ್ಲಿ ನಾವು ಎರಡನ್ನು ಪಡಿತಕ್ಕಂಥ ಸಂಭವನೀಯತೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ ಆಪ್ಷನ್ ಎ ಒಂದು, ಆಪ್ಷನ್ ಬಿ ಎರಡು, ಬಿ ಒಂದು ಬೈ ಎರಡು, ಆಪ್ಷನ್ ಸಿ ಮೂ ಒಂದು ಬೈ ಮೂರು, ಆಪ್ಷನ್ ಡಿ ಒಂದು ಬೈ ಆರು. ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಆಪ್ಷನ್ ಡಿ ಸರಿಯಿರ್ತಕ್ಕಂಥ ಉತ್ತರ ಒಂದು ಬೈ ಆರು. ಏಕೆಂದರೆ ಒಟ್ಟು ಆರು ಮುಖಗಳಿವೆ, ನಮಗೆ ಬೇಕಾಗಿರ್ತಕ್ಕಂಥದ್ದು ಎರಡು ಸಂಖ್ಯೆ ಬೀಳ್ತಕ್ಕಂಥ ಫಲಿತಾಂಶ. ಹಾಗಾಗಿ ಒಂದು ಬೈ ಆರು ಸರಿ ಇರತಕ್ಕಂಥ ಉತ್ತರ ವಿದ್ಯಾರ್ಥಿಗಳೇ. ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟು ಇಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ನಾಲ್ಕು, ನಾಲ್ಕು ಪ್ರಶ್ನೆಗಳು ಸಹ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ ವಿದ್ಯಾರ್ಥಿಗಳೇ. ಹದಿನೇಳನೇ ಪ್ರಶ್ನೆ, ಹನ್ನೊಂದು ಸ್ಕ್ವಯರ್ ಮತ್ತು ಹನ್ನೆರಡು ಸ್ಕ್ವಯರ್ ಇವುಗಳ ನಡುವೆ ಇರುವ ಸ್ವಾಭಾವಿಕ ಸಂಖ್ಯೆಗಳೆಷ್ಟು ಎಂದು ಕೇಳಿದ್ದಾರೆ. ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳಂದಾಗ ಹನ್ನೊಂದು ಸ್ಕ್ವಯರ್ ಮತ್ತು ಹನ್ನೆರಡು ಸ್ಕ್ವಯರ್ ಇವುಗಳನ್ನು ನಾವು ಬರೆದಾಗ ಇದಕ್ಕೆ ಸರಿಯಾಗಿರ್ತಕ್ಕಂಥ ಪರಿಹಾರ ವಿದ್ಯಾರ್ಥಿಗಳೇ ಎನ್ ಸ್ಕ್ವಯರ್ ಮತ್ತು ಎನ್ ಪ್ಲಸ್ ಎನ್ ಪ್ಲಸ್ ಸ್ಕ್ವ ಎನ್ ಪ್ಲಸ್ ಒಂದು ಸ್ಕ್ವಯರ್ಗಳ ನಡುವಿನ ಸ್ವಾಭಾವಿಕ ಸಂಖ್ಯೆ ಟೂ ಎನ್ ಆಗಿರುತ್ತದೆ. ಎನ್ ಅಂದರೆ ಹನ್ನೊಂದು ಸ್ಕ್ವಯರ್, ಹನ್ನೆರಡು ಸ್ಕ್ವೇರ್ ಅಂದರೆ ಎನ್ಗೆ ಒಂದು ಸೇರಿಸಿದಾಗ ಎನ್ ಪ್ಲಸ್ ಒಂದು ಆಗುತ್ತದೆ. ಹಾಗಾಗಿ ಇವೆರಡುಗಳನ್ನು ನಾವು ಇವುಗಳ ನಡುವಿನ ಸ್ವಾಭಾವಿಕ ಸಂಖ್ಯೆಯನ್ನು ಗಮನಿಸಿದಾಗ ಎರಡು ಎನ್ ಆಗುತ್ತದೆ. ಇಲ್ಲಿ ಸ್ವಾಭಾವಿಕ ಸಂಖ್ಯೆ ಎನ್ is equal to ಹನ್ನೊಂದಾಗಿರಲಿ. ಆದ್ದರಿಂದ ಎರಡು ಇಂಟು ಹನ್ನೊಂದು ಅಥವಾ ಹನ್ನೊಂದು ಇಂಟು ಎರಡನ್ನು ಮಾಡಿದಾಗ ನಮಗೆ ಇಪ್ಪತ್ತೆರಡು ಸಿಗುತ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ಇದಕ್ಕೆ ಸರಿ ಉತ್ತರ ಇಪ್ಪತ್ತೆರಡು ಸ್ವಾಭಾವಿಕ ಸಂಖ್ಯೆಗಳು ನಮಗೆ ದೊರೆಯುತ್ತವೆ. ಹದಿನೆಂಟನೆಯ ಪ್ರಶ್ನೆ, ಪಕ್ಕದ ಚಿತ್ರವನ್ನು ಗಮನಿಸಿ ಇವುಗಳನ್ನು ಬರೆಯಿರಿ. ಪಕ್ಕದ ಚಿತ್ರವನ್ನು ಗಮನಿಸಿದಾಗ ವಿದ್ಯಾರ್ಥಿಗಳೇ, ಎಕ್ಸ್ ಅಕ್ಷ ಹಾಗೂ ವಾಯ್ ಅಕ್ಷದಲ್ಲಿ ನಾಲ್ಕು ನಾಲ್ಕು ಬಿಂದುಗಳನ್ನು ಕೊಟ್ಟಿದ್ದಾರೆ. ಹಾಗೂ ಕೆಲವು ಬಿಂದುಗಳನ್ನು ಕೆ ಎಲ್ ಎಂ ಎನ್ ಬಿಂದುಗಳನ್ನು ಗಮನಿಸಿದಾಗ ನಮಗೆ ಇಲ್ಲಿಯ ಪ್ರಶ್ನೆಗಳನ್ನು ನೋಡಿ. ಮೊದಲನೆಯದ್ದು ಕೆ ಬಿಂದುವಿನ ನಿರ್ದೇಶಾಂಕಗಳು. ಕೆ ಬಿಂದುವಿನ ನಿರ್ದೇಶಾಂಕಗಳು ಅಂದಾಗ ಕೆ ಬಿಂದುವಿಗೆ ನಾವು ಬಂದಾಗ ಏನಾಗುತ್ತೆ ವಿದ್ಯಾರ್ಥಿಗಳೇ? ಕೆ ಬಿಂದು ಇಲ್ಲಿದೆ. ಎಕ್ಸ್ ಅಕ್ಷದಲ್ಲಿ ನಾಲ್ಕು, ವಾಯ್ ಅಕ್ಷದಲ್ಲಿ ನಾಲ್ಕಿದೆ, ಎಕ್ಸ್ ಅಕ್ಷದಲ್ಲಿ ಎರಡಿದೆ. ಹಾಗಾಗಿ ಕೆನ ಬಿಂದುಗಳ್ಯಾವಂದರೆ ಎಕ್ಸ್ ಎರಡು ವೈ ನಾಲ್ಕು, ಅಂದರೆ ಎಕ್ಸ್ ಎರಡು ಕಾಮ ನಾಲ್ಕು. ಸರಿ, ಕೆ ಬಿಂದುವಿನ ನಿರ್ದೇಶಾಂಕಗಳು ಎರಡು ಕಾಮ ನಾಲ್ಕು. ನಂತರ ಎರಡನೇ ಪ್ರಶ್ನೆ, ನಿರ್ದೇಶಾಂಕಗಳು ಎರಡು ಸೊನ್ನೆ ಜೀರೋ ಎರಡು ಕಾಮ ಜೀರೋ ಆಗಿರುವ ಬಿಂದುಗಳು. ಇಲ್ಲಿ ಈ ಚಿತ್ರವನ್ನು ಗಮನಿಸಿದಾಗ ಇದರಲ್ಲಿ ಎರಡು ವಾಯ್ ಅಕ್ಷದಲ್ಲಿರಬೇಕು, ಸೊನ್ನೆ ಎಕ್ಸ್ ಅಕ್ಷದಲ್ಲಿರಬೇಕು. ಆ ಬಿಂದು ಯಾವುದೆಂದು ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾಗಿ ಆ ಬಿಂದುವನ್ನು ಹೊಂದಿರತಕ್ಕಂಥದ್ದು ನೋಡಿ ವಿದ್ಯಾರ್ಥಿಗಳೇ, ಎರಡು ಸೊನ್ನೆ ಕೇಳಿದ್ದಾರೆ. ವಾಯ್ ಬಿಂದುವಿನಲ್ಲಿ ಎರಡಲ್ಲ, ಎಕ್ಸ್ ಅಕ್ಷದಲ್ಲಿ ಎರಡು, ವಾಯ್ ಬಿಂದುವಿನಲ್ಲಿ ಸೊನ್ನೆ ಕೇಳಿದ್ದಾರೆ. ಹಾಗಾಗಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ನಿರ್ದೇಶಾಂಕಗಳು ಸೊನ್ನೆ ಎರಡು ಕಾಮ ಸೊನ್ನೆ ಆಗಿರುವ ಬಿಂದು ಎಂ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಲ್ ಮಾನ, ಬಿ ಮಾನ ಮತ್ತು ಎಚ್ ಮಾನಗಳು ಮಾನ ಆಗಿರುವ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಲು ಬಳಸುವ ಸೂತ್ರ. ವಿದ್ಯಾರ್ಥಿಗಳೇ, ತರಗತಿಯಲ್ಲಿ ಕಲ್ತಿರ್ತೀರ ವಿದ್ಯಾರ್ಥಿಗಳೇ, ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಲ್ಲವುಗಳನ್ನು ಉದ್ದ, ಎತ್ತರ ಮತ್ತು ಅಗಲಗಳನ್ನು ಎಲ್ ಮಾನ, ಬಿ ಮಾನ ಮತ್ತು ಎಚ್ ಮಾನಗಳಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ A is equal to two into L B plus B H plus H L ಚದುರಮಾನಗಳು ಸರಿಯಾಗಿರ್ತಕ್ಕಂಥದ್ದು. ಇಪ್ಪತ್ತನೇ ಪ್ರಶ್ನೆ, ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಎಕ್ಸ್ ನಿರ್ದೇಶಾಂಕ ಸೊನ್ನೆ ಮತ್ತು ವೈ ನಿರ್ದೇಶಾಂಕ ಸೊನ್ನೆ ಅಲ್ಲದಿರುವ ಒಂದು ಬಿಂದು ಎಲ್ಲಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಎಕ್ಸ್ ಅಕ್ಷದ ಮೇಲೆ ಇರುತ್ತದೆ. ಮೇನ್ ಪ್ರಶ್ನೆ ಸಂಖ್ಯೆ ಮೂರು. ಇದರಲ್ಲಿ ಒಟ್ಟು ಆರು ಪ್ರಶ್ನೆಗಳಿರುತ್ತವೆ, ಎರಡು ಅಂಕದ್ದಾಗಿರುತ್ತದೆ. ಒಟ್ಟು ಹನ್ನೆರಡು ಅಂಕಗಳನ್ನು ನೀವು ಈ ವಿಭಾಗದಲ್ಲಿ ಪಡೆಯುತ್ತೀರಾ. ಇದಕ್ಕೆ ಪ್ರಶ್ನೆ ಇಪ್ಪತ್ತೊಂದು, ರಮಾ ಮತ್ತು ಶಶಿ ಇವರ ವಯಸ್ಸು ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸನ್ನು ಕೊಟ್ಟಿದ್ದಾರೆ ಅನುಪಾತಗಳಲ್ಲಿ. ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸು ನಾಲ್ಕು ಅನುಪಾತ ಐದು ಆಗಿತ್ತು. ಈಗ ಈ ಅನುಪಾತ ಎಂಟು ಅನುಪಾತ ಒಂಬತ್ತು ಆದರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ಅವರಿಬ್ಬರ ವಯಸ್ಸು ಕಂಡುಹಿಡಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ನಮಗೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಪರಿಹಾರ, ರಮಾ ಮತ್ತು ಶಶಿ ಇವರ ವಯಸ್ಸು ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸನ್ನು ಕ್ರಮವಾಗಿ ನಾವು ಬರ್ಕೊಂಡಾಗ ನಾಲ್ಕು ನಾಲ್ಕು ಎಕ್ಸ್ ಮತ್ತು ಐದು ಎಕ್ಸ್ ಆಗಿರಲಿ. ನಂತರ ಇವರ ಈಗಿನ ವಯಸ್ಸು ಈಗಿನ ವಯಸ್ಸು ಅವರಿಗೆ ಇಪ್ಪತ್ನಾಲ್ಕು ವರ್ಷ ಕೂಡಿಸ್ಬೇಕಾಗುತ್ತೆ. ಎಕ್ಸ್ ರಮದ್ದು ನಾಲ್ಕು ಎಕ್ಸ್, ಅವಳಿಗೆ ಇಪ್ಪತ್ನಾಲ್ಕು ವರ್ಷವನ್ನು ಕೂಡಿಸೋಣ ಮತ್ತು ಶಶಿದು ಐದು ವರ್ಷ ಅಂತ ಹೇಳಿದರೆ, ಹಾಗಾಗಿ ಐದು ಎಕ್ಸ್ ಐದು ಕೊಟ್ಟಿದ್ದಾರೆ ಅನುಪಾತ ಐದು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು ಆಗಿರುತ್ತದೆ. ನಂತರ ಅವರ ಈಗಿನ ಅನುಪಾತ ಎಷ್ಟು ಅಂದರೆ ಎಂಟು ಅನುಪಾತ ಒಂಬತ್ತು ಆಗಿದೆ. ಹಾಗಾಗಿ ಇದನ್ನು ನಾವು ನಾಲ್ಕು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಐದು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು is equal to ಎಂಟು ಅನುಪಾತ ಎಂಟು ಅನುಪಾತ ಒಂಬತ್ತನ್ನು ಎಂಟು ಡಿವೈಡ್ ಬೈ ಒಂಬತ್ತು ಎಂದು ಬರೆದುಕೊಳ್ಬೇಕು. ಈಗ ನಾವು ಇದನ್ನು ಓರೆ ಗುಣಾಕಾರ ಮಾಡಿದಾಗ ಓರೆ ಗುಣಾಕಾರ ಮಾಡಿದಾಗ ನಮಗೆ ಒಂಬತ್ತು ಬಲ ಎಡಭಾಗಕ್ಕೆ ಎಂಟು ಎಂಟರ ಬಲಭಾಗಕ್ಕೆ ಐದು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು ಹೋಗುತ್ತದೆ. ಹಾಗಾಗಿ ಒಂಬತ್ತು ಇಂಟು ನಾಲ್ಕು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು is equal to ಎಂಟು ಇಂಟು ಐದು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು ಆಗುತ್ತದೆ. ಇವುಗಳನ್ನು ನಾವು ಗುಣಿಸಿದಾಗ ಮೂವತ್ತಾರು ಎಕ್ಸ್ ಪ್ಲಸ್ ಎರಡುನೂರ ಹದಿನಾರು is equal to ನಲವತ್ತು ಎಕ್ಸ್ ಪ್ಲಸ್ ಒಂದುನೂರ ತೊಂಬತ್ತೆರಡು ಆಗುತ್ತದೆ. ಇಲ್ಲಿ ದೊಡ್ಡ ಸಂಖ್ಯೆ ಈ ಕಡೆ ಇರೋದ್ರಿಂದ ಈ ಚಿ ಈ ಚಿಹ್ನೆಯನ್ನು ಒಂದುನೂರ ತೊಂಬತ್ತೆರಡನ್ನು ನಾನು ಈ ಕಡೆ ತರ್ತಾ ಇದ್ದೀನಿ. ಎರಡುನೂರ ಹದಿನಾರು ಈ ಕಡೆ ಬಂದರೆ ಮೈನಸ್ ಆಗುತ್ತೆ. ಎರಡುನೂರ ಹದಿನಾರು ಮೈನಸ್ ಒಂದುನೂರ ತೊಂಬತ್ತೆರಡು is equal to ನಲವತ್ತು ಎಕ್ಸ್ ಹಾಗೆ ಬರ್ಕೊಳ್ತಾ ಇದ್ದೀನಿ. ಈ ಮೂವತ್ತಾರು ಎಕ್ಸನ್ನು ನಾನು ಈಚೆ ತರ್ತಾ ಇದ್ದೀನಿ. ಹಾಗಾಗಿ ಅದು ಕೂಡ ಮೂ ಮೈನಸ್ ಮೂವತ್ತಾರು ಎಕ್ಸ್ ಆಗುತ್ತೆ. ಈಗ ಎರಡುನೂರ ಹದಿನಾರರಲ್ಲಿ ಒಂದುನೂರ ತೊಂಬತ್ತೆರಡನ್ನು ಕಳೆದ್ರೆ ನಮಗೆ ಇಪ್ಪತ್ನಾಲ್ಕು ಬರುತ್ತದೆ.
Is equal to ನಲವತ್ತು ಎಕ್ಸ್ನಲ್ಲಿ ಮೂವತ್ತಾರು ಎಕ್ಸನ್ನು ಕಳೆದ್ರೆ ನಾಲ್ಕು ಎಕ್ಸ್ ಬರುತ್ತದೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಎಕ್ಸ್ ಬೆಲೆ ಆಗಿರೋದ್ರಿಂದ ನಾನು ಎಕ್ಸನ್ನು ಬರ್ಕೊಳ್ತಾ ಇದ್ದೀನಿ. ಹಾಗಾಗಿ ಇಪ್ ನಾಲ್ಕನ್ನು ಈ ಕಡೆ ಕಳಿಸಿದಾಗ ಏನಾಗುತ್ತೆ ರೀ? ಎಕ್ಸ್ is equal to ಇಪ್ಪತ್ನಾಲ್ಕು ಡಿವೈಡ್ ಬೈ ನಾಲ್ಕು ಆಗುತ್ತದೆ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಆರಲೇ ಇಪ್ಪತ್ನಾಲ್ಕು ಆಗುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಎಕ್ಸ್ನ ಬೆಲೆ ಆರು. ಈಗ ರಮಾ ಮತ್ತು ಶಶಿ ಇವರ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸು ಕ್ರಮವಾಗಿ ನಾಲ್ಕು ಎಕ್ಸ್ ಅಂತ ಹೇಳಿದ್ದೇವೆ. ನಾಲ್ಕು ಎಕ್ಸ್ ಅಂತಂದರೆ ಎಕ್ಸ್ ಬೆಲೆ ಆರು ಕಂಡುಹಿಡಿದ್ದೇವೆ, ನಾಲ್ಕು ಆರಲೆ ಇಪ್ಪತ್ನಾಲ್ಕು. ಹಾಗಾದರೆ ರಮನ ವಯಸ್ಸು ಇಪ್ಪತ್ನಾಲ್ಕು ವರ್ಷ, ಶಶಿಯ ವಯಸ್ಸು ಐದು ಎಕ್ಸ್ ಆಗಿರುತ್ತದೆ. ಐದು ಎಕ್ಸ್ ಆಗಿರಲಿ ಅಂತ ಬರ್ಕೊಂಡಿದ್ದೀವಿ ವಿದ್ಯಾರ್ಥಿಗಳೇ. ಹಾಗಾಗಿ ಐದು ಇಂಟು ಎಕ್ಸ್ ಮಾಡಿದಾಗ ಮೂವತ್ತು ವರ್ಷ ಆಗುತ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ರಮ ವಯಸ್ಸು ಇಪ್ಪತ್ನಾಲ್ಕು ಮತ್ತು ಶಶಿ ವಯಸ್ಸು ಮೂವತ್ತು ಆಗಿರುತ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಎರಡು ಸಾವಿರದ ಏಳುನೂರ ನಲವತ್ತ್ನಾಲ್ಕರ ಘನಮೂಲವನ್ನು ಕಂಡುಹಿಡಿಬೇಕು. ಯಾವ ವಿಧಾನ ಅಂತಂದರೆ ಅವಿಭಾಜ್ಯ ಅಪವರ್ತನ ಅಂದರೆ ಸಂಖ್ಯೆಗಳಿಂದ ಭಾಗಿಸ್ತಾ ಹೋಗಬೇಕು, ಅದರಿಂದ ನಾವು ಘನಮೂಲವನ್ನು ಕಂಡುಹಿಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಎರಡು ಸಾವಿರದ ಏಳ್ನೂರ ನಲವತ್ತ್ನಾಲ್ಕರ ಘನಮೂಲವನ್ನು ನೋಡೋಣ ಬನ್ನಿ. ಪರಿಹಾರ ಎರಡು ಸಾವಿರದ ಏಳ್ನೂರ ನಲವತ್ತ್ನಾಲ್ಕನ್ನು ಬರ್ಕೊಂಡು ಎರಡರಿಂದ ಭಾಗಿಸ್ತಾ ಇದ್ದೀನಿ. ಎರಡರಿಂದ ಭಾಗಿಸಿದಾಗ ಎರಡ ಒಂದಲೇ ಎರಡು, ಎರಡ ಮೂರಲೇ ಆರು ಆಗುತ್ತೆ, ಒಂದು ಉಳಿಯುತ್ತೆ, ಹದಿನಾಲ್ಕು ಆಯಿತು, ಎರಡು ಏಳೇ ಹದಿನಾಲ್ಕು, ನಂತರ ಎರಡು ಏಳೆ ನಾಲ್ಕು. ನೆಕ್ಸ್ಟ್ ಮತ್ತೆ ನಾನು ಎರಡರಿಂದ ಭಾಗಿಸ್ತಾ ಇದ್ದೀನಿ. ಎರಡ ಆರಲೇ ಹನ್ನೆರಡು, ಒಂದು ಉಳಿತು, ಹದಿನೇಳು ಆಯಿತು, ಎರಡು ಎಂಟಲೇ ಹದಿನಾರು, ನೆಕ್ಸ್ಟು ಒಂದು ಉಳಿತು, ಹನ್ನೆರಡು ಆಯಿತು, ಎರಡು ಆರಲೇ ಹನ್ನೆರಡು. ನಂತರ ಎರಡರಿಂದ ಗುಣ ಮತ್ತೆ ಭಾಗಿಸ್ತಾ ಇದ್ದೀನಿ. ಎರಡು ಮೂರಲೇ ಆರು, ಎರಡು ನಾಲ್ಕಲೇ ಎಂಟು, ಎರಡು ಮೂರಲೇ ಆರು. ನೆಕ್ಸ್ಟ್ ಈ ಸಂಖ್ಯೆ ಮತ್ತೆ ಯಾವುದರಿಂದ ಭಾಗ ಹೋಗುತ್ತೆ ಅಂದರೆ ವಿದ್ಯಾರ್ಥಿಗಳೇ ಏಳರಿಂದ ನೇರವಾಗಿ ಭಾಗ ಹೋಗುತ್ತೆ. ಮೂರು ಪ್ರಯತ್ನಿಸಿದ್ದೀನಿ, ಆಗಲಿಲ್ಲ, ನಾಲ್ಕು ಇಲ್ಲ, ಐದು ಇಲ್ಲ, ಆರು ಇಲ್ಲ. ನಂತರ ಏಳರಿಂದ ಏಳ ನಾಲ್ಕಲೇ ಇಪ್ಪತ್ತೆಂಟು, ಇನ್ನು ಎಷ್ಟು ಉಳಿತು ಅಂದರೆ ವಿದ್ಯಾರ್ಥಿಗಳೇ ಆರು ಉಳಿತದೆ, ಅರವತ್ತೊಂಬತ್ತಾಗುತ್ತೆ. ಏಳ ಒಂಬತ್ತಲೇ ಅರವತ್ತ್ಮೂರು, ಅರವತ್ತ್ಮೂರು ಆಗುತ್ತೆ. ಹಾಗಾಗಿ ಏಳ ಒಂಬತ್ತಲೇ ಅರವತ್ತ್ಮೂರು ವಿದ್ಯಾರ್ಥಿಗಳೇ. ನೆಕ್ಸ್ಟು ಏಳು ಏಳೇ ನಲವತ್ತೊಂಬತ್ತು, ನಂತರ ಏಳು ಒಂದಲೇ ಏಳು. ಇದನ್ನು ನಾವು ಘನ ಅಂತ ಕೇಳಿದಾಗ ಮೂರು ಮೂರರ ಗುಂಪನ್ನು ಮಾಡ್ಕೊಳ್ಬೇಕಾಗತ್ತೆ. ಒಟ್ಟು ಎರಡು ಸಾವಿರದ ನಾಲ್ಕುನೂರ ಎರಡು ಸಾವಿರದ ಏಳ್ನೂರ ನಲವತ್ತ್ನಾಲ್ಕರ ಘನಮೂಲ ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಇಂಟು ಏಳು ಇಂಟು ಏಳು, ಮೂರರ ಗುಂಪನ್ನು ಮಾಡಬೇಕಾಗತ್ತೆ. ಎರಡರದ್ದು ಮೂರು ಗುಂಪಿದೆ, ಏಳರದ್ದು ಮೂರು ಗುಂಪಿದೆ. ಹಾಗಾಗಿ ಆ ಎರಡನ್ನ ಸಂಖ್ಯೆ ಆ ಎರಡು ಸಂಖ್ಯೆಗಳನ್ನು ನಾವು ಸೈಡಿಗೆ ಬರ್ಕೊಂಡಾಗ ಇದರಿಂದ ಎರಡನ್ನು ತಗೊಳ್ತೀವಿ, ಇದರಿಂದ ಏಳನ್ನು ತಗೊಳ್ತೀವಿ. ಎರಡನ್ನು ಗುಣಿಸಿದಾಗ ಎರಡು ಇಂಟು ಏಳು ಹದಿನಾಲ್ಕು. ಹಾಗಾಗಿ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಹದಿನಾಲ್ಕರ ಘನ ಸಂಖ್ಯೆಯಾಗಿರುತ್ತದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಮೂರು ಮೈನಸ್ ಏಳು ಎಕ್ಸ್ ಪ್ಲಸ್ ಐದು ಎಕ್ಸ್ ಸ್ಕ್ವಯರನ್ನು ಏಳು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡರಿಂದ ಕಳೆಯಿರಿ. ಇದನ್ನು ಕಳಿಬೇಕಾಗುತ್ತೆ. ಅಪವರ್ತಿಸುವಿಕೆ ಪಾಠದಿಂದ ಬಂದಿರತಕ್ಕಂಥದ್ದು ವಿದ್ಯಾರ್ಥಿಗಳೇ ಇದು.
ಪರಿಹಾರ: ಕೊಟ್ಟಿರ್ತಕ್ಕಂಥ ಪ್ರಶ್ನೆಯನ್ನು ಮತ್ತೆ ಮರಳಿ ಬರ್ಕೊಳ್ತಾ ಇದ್ದೀನಿ, ರೀಅರೇಂಜ್ಮೆಂಟ್ ಮಾಡ್ತಾ ಇದ್ದೀನಿ ನಾನು. ಏಳು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು ಹಾಗೆ ಬರೆದಿದ್ದೀನಿ. ಇಲ್ಲಿ ಎಕ್ಸ್ ಸ್ಕ್ವಯರ್ ಇದೆ ಮೊದಲಿಗೆ, ಹಾಗಾಗಿ ಘಾತಾಂಕ ಸೇಮ್ ಇರ್ತಕ್ಕಂಥದ್ದನ್ನು ಬರ್ಕೊಳ್ತಾ ಇದ್ದೀನಿ. ಐದು ಎಕ್ಸ್ ಮೊದಲಿಗೆ ಬರಿತಾ ಇದ್ದೀನಿ, ಮೈನಸ್ ಏಳು ಎಕ್ಸನ್ನು ಬರಿತಾ ಇದ್ದೀನಿ, ಯಾಕಂದರೆ ಇಲ್ಲಿ ಎಕ್ಸ್ ಘಾತಾಂಕ ಒಂದಿದೆ, ಇಲ್ಲಿ ಕೂಡ ಎಕ್ಸ್ ಘಾತಾಂಕ ಒಂದಿದೆ. ನಂತರ ಈ ಪ್ಲಸ್ ಮೂರನ್ನು ನಾನು ಈ ಕಡೆ ಹಾಕ್ತಾ ಇದ್ದೀನಿ, ಹಾಗಾಗಿ ಪ್ಲಸ್ ಮೂರಾಗುತ್ತೆ. ಈಗ ಇವುಗಳನ್ನು ಕಳಿಬೇಕಾದಾಗ ಇಲ್ಲಿ ಚಿಹ್ನೆಗಳೇನಾಗ್ತವೆ ಅಂದರೆ ವಿದ್ಯಾರ್ಥಿಗಳೇ ಅದಲು ಬದಲಾಗ್ತವೆ. ಹಾಗಾಗಿ ಇಲ್ಲಿ ಪ್ಲಸ್ ಇರುತ್ತೆ, ಮೈನಸ್ ಮಾಡ್ತಾ ಇದ್ದೀನಿ, ಇಲ್ಲಿ ಮೈನಸ್ ಇದೆ, ಪ್ಲಸ್ ಮಾಡ್ತಾ ಇದ್ದೀನಿ, ಇಲ್ಲಿ ಪ್ಲಸ್ ಇದೆ, ಮೈನಸ್ ಮಾಡ್ತಾ ಇದ್ದೀನಿ. ಈಗ ಏಳು ಎಕ್ಸ್ ಸ್ಕ್ವೇರ್ನಲ್ಲಿ ಐದು ಎಕ್ಸ್ ಸ್ಕ್ವೇರ್ ಹೋದರೆ ಎರಡು ಎಕ್ಸ್ ಸ್ಕ್ವೇರ್ ಉಳುತ್ತೆ, ಪ್ಲಸ್ ನಾಲ್ಕು ಎಕ್ಸ್ ಮೇಲಿದೆ, ಕೆಳಗಡೆ ಪ್ಲಸ್ ಏಳು ಎಕ್ಸ್ ಇದೆ. ಅಂದರೆ ಏಳರಲ್ಲಿ ಮೂರು ಕಳೆದ್ರೆ, ಏಳರಲ್ಲಿ ನಾಲ್ಕು ಕಳೆದ್ರೆ ಮೂರಾಗುತ್ತೆ, ಮೂರು ಎಕ್ಸ್ ಮೈನಸ್ ಇಲ್ಲಿ ದೊಡ್ಡ ಅಂಕಿ ಚಿಹ್ನೆ ಮೈನಸ್ ಆಗಿರೋದ್ರಿಂದ ಮೈನಸ್ ಬರ್ಕೊಳ್ತಾ ಇದ್ದೀನಿ. ಮೂರಲ್ಲಿ ಎರಡು ಹೋದರೆ ಒಂದು. ಹಾಗಾದರೆ ಸರಿ ಉತ್ತರ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಒಂದು ಸರಿಯಾಗಿರ್ತಕ್ಕಂಥ. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಬೀಜೋಕ್ತಿಗಳನ್ನು ಅಪವರ್ತಿಸಿ. ಐದು ವೈ ಕ್ಯೂಬ್ ಮೈನಸ್ ಇಪ್ಪತ್ತೈದು ವಾಯನ್ನು ವಾಯ್ ಪ್ಲಸ್ ಐದರಿಂದ ಭಾಗಿಸಬೇಕು. ವಿದ್ಯಾರ್ಥಿಗಳೇ, ಇದು ಕೂಡ ಅಪವರ್ತಿಸಿಕೆ ಪಾಠದಿಂದ ಬಂದಿರತಕ್ಕಂಥದ್ದು. ಇಲ್ಲಿ ಬೀಜೋಕ್ತಿಗಳನ್ನು ಕೊಟ್ಟಿದ್ದಾರೆ, ಆ ಬೀಜೋಕ್ತಿಗಳನ್ನು ನಾವು ಅಪವರ್ತಿಸಬೇಕು, ಅದು ವಾಯ್ ಪ್ಲಸ್ ಐದರಿಂದ. ಪರಿಹಾರ: ಐದು ವಾಯ್ ಮೈನಸ್ ಒಂದೂರ ಇಪ್ಪತ್ತೈದು ವಾಯನ್ನು ವಾಯ್ ಪ್ಲಸ್ ಐದರಿಂದ ಭಾಗಿಸಬೇಕಾಗುತ್ತೆ. ಹಾಗಾಗಿ ಐದು ವಾಯ್ ಕ್ಯೂಬನ್ನು ನಾನೇನು ಬರ್ಕೊಳ್ತಿದ್ದೀನಿ ಅಂದರೆ, ಎರಡರಲ್ಲಿಯೂ ಐದು ಕಾಮನ್ ಇದೆ, ಹಾಗಾಗಿ ಏನು ಮಾಡ್ತಾಯಿದ್ದೀನಿ, ಐದನ್ನು ನಾನು ಹೊರಗೆ ತೆಗಿತಾ ಇದ್ದೀನಿ. ಆವಾಗ ನಮಗೆ ಇಲ್ಲಿ ಏನು ಉಳಿತೈತೆ ಅಂತಂದರೆ ವಾಯ್ ಸ್ಕ್ವೇರ್ ಉಳುತ್ತೆ, ಮೈನಸ್ಗೆ ಮೈನಸ್ ಹಾಗೆ ಇಡ್ತಾ ಇದ್ದೀನಿ. ನಂತರ ಐದ ಇಪ್ಪತ್ತೈದಲೇ ಐದ ಇಪ್ಪತ್ತೈದಲೇ ನೂರ ಇಪ್ಪತ್ತೈದು, ವಾಯನ್ನು ಆಲ್ರೆಡಿ ಹೊರಗೆ ತೆಗೆದಿದ್ದೀನಿ, ಹಾಗಾಗಿ ಐದು y into y square minus ಇಪ್ಪತ್ತೈದು. ನಂತರ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ವಾಯ್ ಸ್ಕ್ವಯರ್ ಮೈನಸ್ ಇಪ್ಪತ್ತೈದನ್ನು ಐದು ಸ್ಕ್ವಯರ್ ಬರ್ಕೊಳ್ತಾ ಇದ್ದೀನಿ, ಯಾಕಂದರೆ ಐದು ಸ್ಕ್ವಯರ್ ಅಂತಂದರೆ ಇಪ್ಪತ್ತೈದು ಆಗುತ್ತೆ. ಹಾಗಾಗಿ ನಾನು ಸಿಂಪ್ಲಿಫಿಕೇಷನ್ ಮಾಡಲಿಕ್ಕೆ ಆ ರೀತಿ ಬರೆದಿದ್ದೇನೆ. ಐದು y into y square minus ಐದು ಸ್ಕ್ವಯರ್ ಇದೆ. ಈ ಒಂದು ಬೀಜೋಕ್ತಿಯನ್ನು ನಾವು ಗಮನಿಸಿದಾಗ A square minus B square ನಿತ್ಯ ಸಮೀಕರಣ ನಮಗೆ ನೆನಪಾಗುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಆ ನಿತ್ಯ ಸಮೀಕರಣ ಸೂತ್ರವನ್ನು ಬಳಸಿದಾಗ ನಮಗೇನು ಸಿಗುತ್ತೆ ಅಂತಂದರೆ ವಾಯ್ ಪ್ಲಸ್ ಐದು ಇಂಟು ವಾಯ್ ಮೈನಸ್ ಐದು ಸಿಗುತ್ತೆ. ಈ ವಾಯ್ ಪ್ಲಸ್ ಐದು ಮತ್ತು ವಾಯ್ ಮೈನಸ್ ಐದನ್ನು ನಾವು ಇಲ್ಲಿ ಬರ್ಕೊಂಡಾಗ ಈ ರೀತಿ ನಂತರ ಏನಾಗುತ್ತೆ ಅಂತಂದರೆ ನಮಗೆ ಈ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಭಾಗದ ಅಪವರ್ತನಗಳ ಆಗಿರ್ತಕ್ಕಂಥದ್ದು ಯಾವಂತಂದರೆ ಐದು ವಾಯ್ ಇಂಟು ವಾಯ್ ಪ್ಲಸ್ ಐದು ಇಂಟು ವಾಯ್ ಮೈನಸ್ ಐದು. ಇದನ್ನು ನಾವು ಏನು ಮಾಡ್ಬೇಕಂತಂದರೆ ವಾಯ್ ಪ್ಲಸ್ ಐದರಿಂದ ಭಾಗಿಸಬೇಕು. ನೋಡೋಣ ವಿದ್ಯಾರ್ಥಿಗಳೇ, ವಾಯ್ರಿಂದ ಭಾಗಿಸ್ತಾ ಇದ್ದಾಗ ನಮಗೇನಾಗುತ್ತೆ ಅಂತಂದರೆ ನಾವು ಈ ರೀತಿ ಬರ್ಕೊಳ್ಬೇಕಾಗುತ್ತೆ. ಭಾಗಾಕಾರ ಅಂದಾಗ ಮೇಲ್ಭಾಗದಲ್ಲಿ ಐದು ವೈ ಇಂಟು ವೈ ಪ್ಲಸ್ ಐದು ಇಂಟು ವೈ ಮೈನಸ್ ಐದು ಡಿವೈಡ್ ಬೈ ವೈ ಪ್ಲಸ್ ಐದು. ಈಗ ಈ ವೈ ಪ್ಲಸ್ ಐದು, ಈ ವೈ ಐ ಪ್ಲಸ್ ಐದು ಕ್ಯಾನ್ಸಲ್ ಆಗುತ್ತೆ. ನಮಗೆ ಉಳಿತಕ್ಕಂಥದ್ದು ಏನು ವಿದ್ಯಾರ್ಥಿಗಳೇ? ಐದು ವೈ ಇಂಟು ವೈ ಮೈನಸ್ ಐದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ವಿದ್ಯಾರ್ಥಿಗಳೇ, ಐದು ವೈ ಇಂಟು ವೈ ಮೈನಸ್ ಐದು. ಪ್ರಶ್ನೆ ಇಪ್ಪತ್ತೈದು, ಹತ್ತು ಬಾಹುಗಳಿರುವ ಬಹಿರ್ವಕ್ರ ಬಹುಭುಜದ ಒಳಕೋನಗಳ ಮೊತ್ತ. ವಿದ್ಯಾರ್ಥಿಗಳೇ, ಇದನ್ನು ಸೂತ್ರ ಬಳಸಿ ಮಾಡಬೇಕಾಗುತ್ತೆ. ಇಪ್ಪತ್ತೈದು ಪರಿಹಾರ, ಎನ್ ಬಾಹುಗಳಿರುವ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತದ ಸೂತ್ರ ಗೊತ್ತು ನಮಗೆ. ಏನಂತಂದರೆ ಎನ್ ಮೈನಸ್ ಟು ಇಂಟು ಒಂದು ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಂತಂದರೆ ನಮಗೆ ಎನ್ ಕೊಟ್ಟಿದ್ದಾರೆ. ಎನ್ ಅಂತಕ್ಕಂಥದ್ದು ಎಷ್ಟು ಅಂತಂದರೆ ಹತ್ತು ಬಾಹುಗಳಿರುವ ಅಂತ ಕೇಳಿದ್ದಾರೆ. ಹತ್ತು ಮೈನಸ್ ಎರಡು ಇಂಟು ಒಂದುನೂರ ಎಂಬತ್ತು ಡಿಗ್ರಿ. ಈಗ ಹತ್ತರಲ್ಲಿ ಎರಡು ಹೋದರೆ ಎಂಟು ಇಂಟು ಒಂದುನೂರ ಎಂಬತ್ತು. ಒಂದುನೂರ ಎಂಬತ್ತಕ್ಕೆ ನಾವು ಎಂಟರಿಂದ ಗುಣಿಸಿದಾಗ ಹದಿನಾಲ್ಕು ನೂರ ನಲವತ್ತು ಡಿಗ್ರಿ ಬರುತ್ತದೆ ವಿದ್ಯಾರ್ಥಿಗಳೇ. ಹಾಗಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಹತ್ತು ಬಾಹುಗಳಿರುವ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಎಷ್ಟಾಗಿರುತ್ತದೆ ಅಂತಂದರೆ ಒಂದು ಸಾವಿರದ ನಾಲ್ಕುನೂರ ನಲವತ್ತ್ನಾಲ್ಕು ಡಿಗ್ರಿ ಆಗಿರುತ್ತದೆ ವಿದ್ಯಾರ್ಥಿಗಳೇ. ಇಪ್ಪತ್ತಾರನೇ ಪ್ರಶ್ನೆ, ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು ಒಂದೇ ರೀತಿಯ ಆರು ಕೊಳವೆಗಳಿಗೆ ಒಂದು ಗಂಟೆ ಇಪ್ಪತ್ತು ನಿಮಿಷ ಬೇಕಾಗುತ್ತದೆ. ಅದೇ ತೊಟ್ಟಿಯನ್ನು ತುಂಬಿಸಲು ಇದೇ ರೀತಿಯ ಐದು ಕೊಳವೆಗಳಿವೆ. ಐದು ಕೊಳವೆಗಳಿಗೆ ಬೇಕಾಗುವ ಸಮಯ ಎಷ್ಟು? ವಿದ್ಯಾರ್ಥಿಗಳೇ, ಇದು ಅನುಪಾತ ಹಾಗೂ ವಿಲೋಮಾನುಪಾತದಿಂದ ಬಂದಿರತಕ್ಕಂಥ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಇಲ್ಲಿ ಕೊಳವೆಗಳ ಸಂಖ್ಯೆ ಆರಿವೆ, ಅವುಗಳನ್ನು ತುಂಬಿಸಲು ತೆಗೆದುಕೊಳ್ತಕ್ಕಂಥ ಸಮಯ ಒಂದು ಗಂಟೆ ಇಪ್ಪತ್ತು ನಿಮಿಷ ಅಂತೆ. ಅದೇ ರೀತಿ ಐದು ಕೊಳವೆಗಳಿಗೆ ಆದರೆ ಸಮಯ ಎಷ್ಟು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಇದು ವಿಲೋಮಾನುಪಾತದಿಂದ ಬಂದಿರತಕ್ಕಂಥ ಪ್ರಶ್ನೆ ವಿದ್ಯಾರ್ಥಿಗಳೇ. ಪರಿಹಾರ ನಾವು ಈ ರೀತಿ ಬರ್ಕೊಳ್ಬೇಕಾಗತ್ತೆ. ತೊಟ್ಟಿಯನ್ನು ತುಂಬಿಸಲು ಬೇಕಾಗುವ ಸಮಯ ಎಕ್ಸ್ ಆಗಿರಲಿ ವಿದ್ಯಾರ್ಥಿಗಳೇ, ಯಾಕಂದರೆ ನಮಗೆ ಎಷ್ಟು ಸಮಯ ಅಂತ ಗೊತ್ತಿಲ್ಲ ಅಂದ್ಕೊಳ್ಳಿ. ಈಗ ಕೊಳವೆಯನ್ನು ವಿಲೋಮಾನುಪಾತದಲ್ಲಿ ಬರೆದಾಗ ನಾವು ಕೊಳವೆಗಳ ಸಂಖ್ಯೆ ಸಮಯ ನಿಮಿಷಗಳಲ್ಲಿ ಬರೆದಿದ್ದೀವಿ. ಆರು ಕೊಳವೆ ತುಂಬಿಸಲು ಒಂದು ಗಂಟೆ ಇಪ್ಪತ್ತು ನಿಮಿಷ ಬೇಕು ವಿದ್ಯಾರ್ಥಿಗಳೇ. ಅದನ್ನು ನಾನು ನಿಮಿಷಗಳಲ್ಲಿ ಬರ್ಕೊಂಡಿದ್ದೀನಿ. ಒಂದು ಗಂಟೆಗೆ ಅರವತ್ತು ನಿಮಿಷ ಪ್ಲಸ್ ಇಪ್ಪತ್ತು ನಿಮಿಷ, ಒಟ್ಟು ಎಂಬತ್ತು ನಿಮಿಷಗಳು ಬರ್ಕೊಂಡಿದ್ದೀನಿ. ನಂತರ ಐದು ಕೊಳವೆಗಳಿಗೆ ಎಷ್ಟಾಗುತ್ತೆ ಅದು ನಮಗೆ ಗೊತ್ತಿಲ್ಲ. ಆ ಸಮಯವನ್ನು ನಾವು ಈ ಮೇಲ್ಗಡೆ ಮೇಲೆ ಆಲ್ರೆಡಿ ನಾವು ಎಕ್ಸ್ ಅಂತ ಬರ್ಕೊಂಡಿದ್ದೀವಿ. ಅದಕ್ಕೆ ನಾನು ಈ ರೀತಿ ಬರೀತಾ ಇದ್ದೀನಿ. ಆರು ಬೈ ಐದು ಇವು ನೇರ ಅನುಪಾತದಲ್ಲಿವೆ, is equal to ಅದಕ್ಕೆ ಆರು ಆರು ಕೊಳವೆಗಳಿಗೆ ಬೇಕಾಗಿರ್ತಕ್ಕಂಥದ್ದು ಎಂಬತ್ತು ನಿಮಿಷ. ಹಾಗಾದರೆ ಎಕ್ಸ್ ಕೊಳವೆಗಳಿಗೆ ನಮಗೆ ಗೊತ್ತಿಲ್ಲ, ಐದು ಕೊಳವೆಗಳಿಗೆ ನಮಗೆ ಗೊತ್ತಿಲ್ಲ, ಹಾಗಾಗಿ ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಈಗ ಅದನ್ನು ವಿಲೋಮ ಅನುಪಾತದಲ್ಲಿ ನಾವು ಬರ್ಕೊಂಡಾಗ ಆರು ಬೈ ಐದು is equal to X divide by ಎಂಬತ್ತಾಗುತ್ತೆ ವಿದ್ಯಾರ್ಥಿಗಳೇ. ಇದನ್ನು ನಾವು ಓರೆ ಗುಣಾಕಾರ ಮಾಡಿದಾಗ ಓರೆ ಗುಣಾಕಾರ ಮಾಡಿದಾಗ ಎಂಬತ್ತು ಇಂಟು ಆರು is equal to ಐದು ಇಂಟು ಎಕ್ಸ್ ಆಗುತ್ತದೆ. ಏಕೆಂದರೆ ಇದು ಯಾವ ರೀತಿ ಅಂತಂದರೆ ವಿಲೋಮ ಅನುಪಾತದಲ್ಲಿ ಕೊಳವೆಗಳ ಸಂಖ್ಯೆ ಜಾಸ್ತಿ ಕಡಿಮೆ ಆದಂತೆ ಸಮಯ ಜಾಸ್ತಿ ಆಗುತ್ತೆ ವಿದ್ಯಾರ್ಥಿಗಳೇ. ಏನಾಗುತ್ತೆ? ಸಮಯ ಜಾಸ್ತಿ ಆಗ್ತಾ ಹೋಗುತ್ತೆ ಇಲ್ಲಿ. ಹಾಗಾಗಿ ಓರೆ ಗುಣಾಕಾರ ಮಾಡಿದಾಗ ಎಕ್ಸ್ is equal to ಎಂಬತ್ತು ಇಂಟು ಆರು ಡಿವೈಡೆಡ್ ಬೈ ಐದಾಗುತ್ತೆ. ಐದ ಒಂದಲೇ ಐದು, ಐದ ಒಂದಲೇ ಐದು, ಇನ್ನು ಮೂರು ಉಳಿತದೆ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ಭಾಗಿಸಿದಾಗ ಐದ ಒಂದಲೇ ಐದು, ಐದ ಒಂದಲೇ ಐದು, ಮೂರು ಉಳಿತು. ಆ ಮೂರನ್ನು ನಾವು ಇಲ್ಲಿ ಹಾಕಿದಾಗ ಮೂವತ್ತಾಗುತ್ತೆ. ಐದು ಆರಲೇ ಮೂವತ್ತಾಗುತ್ತೆ ವಿದ್ಯಾರ್ಥಿಗಳೇ. ಇಂಟು ಆರು, ನಮಗೆ ಉಳಿದಿರ್ತಕ್ಕಂಥದ್ದು ಹದಿನಾರು ಇಂಟು ಆರು. ಹದಿನಾರು ಇಂಟು ಆರನ್ನು ಗುಣಿಸಿದಾಗ ನಮಗೆ ತೊಂಬತ್ತಾರು ನಿಮಿಷಗಳು ಸಿಗುತ್ತೆ ವಿದ್ಯಾರ್ಥಿಗಳೇ. ಎಕ್ಸ್ is equal to ತೊಂಬತ್ತಾರು ನಿಮಿಷ. ಅದನ್ನು ನಾವು ಕೂಡ ಗಂಟೆಗೆ ಕನ್ವರ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದು ಗಂಟೆ ಮೂವತ್ತಾರು ನಿಮಿಷಗಳಾಗುತ್ತದೆ. ಒಂದು ಗಂಟೆಗೆ ಅರುವತ್ತು ನಿಮಿಷ ಮೇಲೆ ಮೂವತ್ತಾರು ನಿಮಿಷ ಉಳಿತೈತಿ. ಹಾಗಾಗಿ ಒಂದು ಗಂಟೆ ಮೂವತ್ತಾರು ನಿಮಿಷಗಳು ಐದು ಕೊಳವೆಗಳನ್ನು ತುಂಬಿಸಲು ನಮಗೆ ಎಷ್ಟು ಕೊಳವೆಗಳನ್ನು? ಒಟ್ಟು ಐದು ಕೊಳವೆಗಳನ್ನು ತುಂಬಿಸಲು ನಮಗೆ ಬೇಕಾಗಿರ್ತಕ್ಕಂಥ ಸಮಯ ಒಂದು ಗಂಟೆ ಮೂವತ್ತಾರು ನಿಮಿಷ ವಿದ್ಯಾರ್ಥಿಗಳೇ.